ಪುನೀತ್ ರಾಜ್ಕುಮಾರ್ ವಯಸ್ಸು ನಲವತ್ತಾರು, ಸಾವಿಗೆ ಕಾರಣ ಹೃದಯಾಘಾತ. ಶೆಫಾಲಿ ಜರಿವಾಲಾ ವಯಸ್ಸು ನಲವತ್ತೆರಡು, ಸಾವಿಗೆ ಕಾರಣ ಹೃದಯಾಘಾತ. ಸಿದ್ಧಾರ್ಥ್ ಶುಕ್ಲಾ ವಯಸ್ಸು ನಲವತ್ತು, ಸಾವಿಗೆ ಕಾರಣ ಹೃದಯಾಘಾತ. ಇಡೀ ದೇಶದಲ್ಲಿ ದಿಢೀರಂತ ಹಾರ್ಟ್ ಅಟ್ಯಾಕ್ಗಳು ಜಾಸ್ತಿ ಆಗ್ತಾನೆ ಇದೆ. ನಿಜವಾಗ್ಲೂ ಹೃದಯಾಘಾತ ಜಾಸ್ತಿ ಆಗಿದ್ಯೋ ಅಥವಾ ಹೃದಯಾಘಾತ ಆಗ್ತಾ ಇರೋ ನ್ಯೂಸ್ಗಳು ಹೆಚ್ಚಾಗಿ ಪ್ರಸಾರ ಆಗ್ತಾ ಇದೆಯೋ ಗೊತ್ತಿಲ್ಲ. ಅಂತೂ ಜನರಲ್ಲಿ ಹೃದಯಾಘಾತದ ಬಗ್ಗೆ ಭಯ ಹೆಚ್ಚಾಗಿದೆ. ಅದರಲ್ಲೂ ಅತಿ ಸಣ್ಣ ವಯಸ್ಸು ಅಂದ್ರೆ ಇಪ್ಪತ್ತು, ಮೂವತ್ತು, ನಲವತ್ತು ವರ್ಷದವರಿಗೇನೆ ಹೃದಯಾಘಾತ ಆಗ್ತಾ ಇದೆ. ಬದುಕಿನ ಶೈಲಿಯಲ್ಲಿ ಆಗಿರೋ ಬದಲಾವಣೆ, ಕೆಟ್ಟ ಚಟಗಳು, ಟೆನ್ಷನ್ ಅಥವಾ ಮಾನಸಿಕ ಒತ್ತಡ, ಸರಿಯಾಗಿ ನಿದ್ರೆ ಇಲ್ಲ, ಹೀಗೆ ಈ ಎಲ್ಲ ಕಾರಣಗಳು ನಮಗೆ ಗೊತ್ತೇ ಇದೆ. ಗೊತ್ತಿದ್ರೂ ಕೂಡ ಹೃದಯಾಘಾತನ ತಪ್ಪಿಸೋಕೆ ಆಗ್ತಾ ಇಲ್ಲ. ಹೃದಯಾಘಾತದ ಪ್ರಕರಣಗಳು ದಿಢೀರನೆ ಏರಿದ್ದು ಹೇಗೆ, ಎಲ್ಲೆಲ್ಲಿ ಈ ರೀತಿ ಆಗ್ತಾ ಇದೆ, ಇದ್ರ ಬಗ್ಗೆ ಸರ್ಕಾರ ಏನ್ ಮಾಡ್ತಾ ಇದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಕೆಲವು ವರ್ಷಗಳಿಂದ ಯುವ ಜನರಲ್ಲಿ ಹೃದಯಾಘಾತದ ಪ್ರಕರಣ ಕಂಡು ಬರ್ತಾ ಇರೋದ್ರ ಬಗ್ಗೆ ಚರ್ಚೆ ನಡೀತಾನೆ ಇದೆ. ಎರಡ್ ಸಾವಿರದ ಇಪ್ಪತ್ತೊಂದರ ಅಕ್ಟೋಬರ್ ಇಪ್ಪತ್ತೊಂಬತ್ತಕ್ಕೆ ನಲವತ್ತಾರನೇ ವಯಸ್ಸಿನಲ್ಲಿ ನಟ ಪುನೀತ್ ರಾಜ್ಕುಮಾರ್ ಹೃದಯಾಘಾತದಿಂದ ಮೃತರಾದರು. ಆ ಘಟನೆ ಎಲ್ರಿಗೂ ದೊಡ್ಡ ಶಾಕ್ ಆಗಿತ್ತು. ಯಾವಾಗ್ಲೂ ವ್ಯಾಯಾಮ ಮಾಡಿಕೊಂಡು ಫಿಟ್ ಆಗಿದ್ದ ಪುನೀತ್ ಅವರೇ ಹೃದಯಾಘಾತಕ್ಕೆ ಒಳಗಾದ್ರಲ್ಲ ಅನ್ನೋದು ಇವತ್ತಿಗೂ ಎಲ್ಲರಲ್ಲೂ ಇರೋ ಪ್ರಶ್ನೆ. ಅವರು ಫಿಟ್ನೆಸ್ ಕಾಪಾಡ್ಕೊಳ್ಳೋಕೆ ಬಹಳ ಎಕ್ಸರ್ಸೈಸ್ ಮಾಡ್ತಾ ಇದ್ರು. ಬಹುಶಃ ಇದು ಕೂಡ ಹೃದಯಾಘಾತಕ್ಕೆ ಕಾರಣ ಆಗಿರಬಹುದು ಅನ್ನೋ ಅಭಿಪ್ರಾಯ ಇದೆ. ರೀಸೆಂಟ್ ಆಗಿ ಹಾಸನದಲ್ಲಿ ನಲವತ್ತೆರಡು ದಿನಗಳಲ್ಲಿ ಇಪ್ಪತ್ತಾರು ಜನರು ಹೃದಯಾಘಾತದಿಂದ ಸತ್ತು ಹೋಗಿದ್ದಾರೆ. ಇದಾದ್ಮೇಲೆ ಧಾರವಾಡ, ಶಿವಮೊಗ್ಗ ಮೊದಲಾದ ಜಿಲ್ಲೆಗಳಲ್ಲೂ ಆಗ್ತಾ ಇರೋ ಹೃದಯಾಘಾತದ ಸಾವುಗಳ ಬಗ್ಗೆ ಸುದ್ದಿಗಳು ಬರ್ತಾನೆ ಇದೆ. ಕೆಲವರ ಪ್ರಕಾರ ಇದು ಕೋವಿಡ್ ಲಸಿಕೆಯಿಂದಾನೇ ಆಗಿರಬಹುದು ಅನ್ನೋ ಅಭಿಪ್ರಾಯ ಇದೆ. ಆದರೆ ಇದಕ್ಕೂ ಕೇಂದ್ರ ಸರ್ಕಾರ ಸ್ಪಷ್ಟೀಕರಣ ಕೊಟ್ಟಿದೆ. ಇದಕ್ಕೆಲ್ಲ ವೈಜ್ಞಾನಿಕ ಪುರಾವೆ ಇಲ್ಲ, ಇದು ದಾರಿ ತಪ್ಪಿಸುವಂತಹ ಹೇಳಿಕೆಗಳು ಅಂತ ಕೇಂದ್ರ ಆರೋಗ್ಯ ಸಚಿವಾಲಯ ಹೇಳಿದೆ. ಹಾಸನದಲ್ಲಾಗಿರೋ ಪ್ರಕರಣದ ಬಗ್ಗೆ ತನಿಖೆ ಮಾಡೋಕೆ ಅಂತ ಸರ್ಕಾರದಿಂದ ತಾಂತ್ರಿಕ ಸಮಿತಿಯನ್ನ ಮಾಡಿದ್ದಾರೆ. ಆ ಸಮಿತಿಯ ತಜ್ಞರು ಒಂದು ವರದಿಯನ್ನ ಸಿದ್ಧ ಮಾಡಿದ್ದಾರೆ. ಇನ್ನೇನು ಆ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸ್ತಾರೆ. ಇದು ಪ್ರಾಥಮಿಕ ವರದಿ ಅಷ್ಟೇ. ಇದನ್ನ ಬಿಟ್ಟು ಕೂಡ ಆರೋಗ್ಯ ಇಲಾಖೆ ಮತ್ತೊಂದು ಅಧ್ಯಯನ ಮಾಡ್ತಾ ಇದೆ. ಈ ವರದಿ ಪ್ರಕಾರ ಅತಿಯಾದ ಬೊಜ್ಜು, ಮಾಂಸ ಸೇವನೆ, ಧೂಮಪಾನ, ಮದ್ಯಪಾನ ಮತ್ತು ಫಾಸ್ಟ್ ಫುಡ್ ಸೇವನೆಯಿಂದ ಸಾವು ಸಂಭವಿಸ್ತಾ ಇದೆ. ರೆಡ್ ಮೀಟ್ ಸೇವನೆಯಿಂದ ಕೂಡ ಕೊಲೆಸ್ಟ್ರಾಲ್ ಹೆಚ್ಚಾಗಿರೋ ಸಾಧ್ಯತೆ ಇದೆ. ಈ ಬಗ್ಗೆ ಆಳವಾದ ಅಧ್ಯಯನ ಮಾಡಬೇಕು ಅಂತ ತಾಂತ್ರಿಕ ಸಮಿತಿ ಅಭಿಪ್ರಾಯಪಟ್ಟಿದೆ. ರೀಸೆಂಟ್ ಆಗಿ ಒಬ್ಬ ನಟಿ ಹೃದಯಾಘಾತದಿಂದ ಸತ್ತು ಹೋದ್ರು. ಇವರು ಶೆಫಾಲಿ ಜರಿವಾಲಾ. ಹುಡುಗರು ಚಿತ್ರದ ಬೋರ್ಡ್ ಇರದ ಬಸ್ ಸಾಂಗ್ಗೆ ಇವರು ಡ್ಯಾನ್ಸ್ ಮಾಡಿದ್ರು. ವಯಸ್ಸು ಆಗೋದನ್ನ ತಡೆಯುವಂತಹ ಮಾತ್ರೆಗಳನ್ನ ಇವರು ಸೇವಿಸ್ತಾ ಇದ್ರಂತೆ. ಇಂತಹ ಮ್ಯಾಜಿಕ್ ಮಾತ್ರೆಗಳು ಇದ್ಯಾ ಅನ್ನೋದೇ ತುಂಬಾ ಜನರಿಗೆ ಗೊತ್ತಿಲ್ಲ. ಅಷ್ಟೇ ಅಲ್ಲ, ಚರ್ಮದ ಹೊಳಪು ಕಾಪಾಡುವಂತಹ ಮಾತ್ರೆಗಳು, ವಿಟಮಿನ್ ಮಾತ್ರೆಗಳನ್ನ ಇವರು ಸೇವಿಸ್ತಾ ಇದ್ರು. ಸೌಂದರ್ಯವನ್ನ ಕಾಪಾಡ್ಕೊಳ್ಳೋಕೆ ಅಂತ ಏನೇನೋ ಇಂಜೆಕ್ಷನ್ಗಳನ್ನ ತಗೊಳ್ತಾ ಇದ್ರು. ಹಿಂದಿ ಬಿಗ್ ಬಾಸ್ ನ ಹದಿಮೂರನೇ ಸೀಸನ್ ನ ವಿನ್ನರ್ ಸಿದ್ಧಾರ್ಥ್ ಶುಕ್ಲಾ ಅವರಿಗೆ ಎರಡ್ ಸಾವಿರದ ಇಪ್ಪತ್ತೊಂದರ ಸೆಪ್ಟೆಂಬರ್ ಎರಡರ ರಾತ್ರಿ ಜೋರು ಎದೆನೋವು ಶುರುವಾಗುತ್ತೆ. ನಂತರ ಮನೆಯವರು ಆಸ್ಪತ್ರೆಗೆ ಸಿದ್ಧಾರ್ಥ್ನ ತಗೊಂಡು ಹೋದಾಗ ಇವನು ಸತ್ತು ಹೋಗಿದ್ದಾನೆ ಅಂತ ಡಾಕ್ಟರ್ ಹೇಳ್ತಾರೆ. ಸಿದ್ಧಾರ್ಥ್ ಶುಕ್ಲಾಗೆ ಮಲಗಿದ್ದಲ್ಲೇ ಹೃದಯಾಘಾತ ಆಗಿತ್ತು. ಆಗ ಅವರಿಗೆ ನಲವತ್ತು ವರ್ಷ. ಅವರು ಬಾಡಿ ಬೆಳೆಸೋಕೆ ತಗೊಳ್ತಾ ಇದ್ದ ಸ್ಟೆರಾಯ್ಡ್ ಮೊದಲಾದ ಔಷಧಿಗಳಿಂದ ಈ ತರ ಆಗಿತ್ತು. ಹಾರ್ಟ್ ಅಟ್ಯಾಕ್ಗೆ ಕಾರಣ ಏನು ಅಂತ ಕೇಳಿದ್ರೆ ಬಹಳಷ್ಟು ವಿಷಯಗಳು ಸಿಗುತ್ತೆ. ಬೊಜ್ಜು, ವ್ಯಾಯಾಮ ಇಲ್ಲ, ಸಿಗರೇಟ್, ಕುಡಿತ, ಹೀಗೆ. ಆದರೆ ಇದೇ ತರ ದೊಡ್ಡ ಕಾರಣ ಅಂದ್ರೆ ಟೆನ್ಷನ್. ಆಫೀಸಿಗೆ ಹೋಗು, ಅಲ್ಲಿ ಕೆಲಸ ಮಾಡು, ಮ್ಯಾನೇಜರ್ ಹತ್ರ ಬೈಸ್ಕೋ, ಅಲ್ಲಿ ಟೆನ್ಷನ್ ಶುರುವಾಗುತ್ತೆ. ಮತ್ತೆ ಮನೆಗೆ ಬಂದ ಕೂಡಲೇ ಆಫೀಸಿಂದ ಕಾಲ್ ಬರುತ್ತೆ, ಮತ್ತೆ ಮಧ್ಯರಾತ್ರಿ ತನಕ ಕೆಲಸ ಮಾಡಬೇಕು, ಆಗ ಟೆನ್ಷನ್ ಶುರುವಾಗುತ್ತೆ. ಮನೆಯಲ್ಲಿ ಸಣ್ಣ ಪುಟ್ಟದಕ್ಕೆಲ್ಲ ಜಗಳ, ಕಿರಿಚಾಡೋದು, ಬೈಯೋದು, ಆಗ ಟೆನ್ಷನ್ ಶುರುವಾಗುತ್ತೆ. ಟ್ರಾಫಿಕ್ ಅಲ್ಲಿ ಸಿಕ್ಕಾಕೊಂಡಿದ್ದೀರಾ, ಅಲ್ಲಿ ಯಾರೋ ಗಾಡಿನ ಟಚ್ ಮಾಡಿದ್ರು ಅಲ್ಲೂ ಜಗಳ ಶುರುವಾಗುತ್ತೆ. ಸಾಲ ಕಟ್ಟಿಲ್ಲ, ಸಾಲಗಾರರು ಕೇಳ್ತಾ ಇದ್ದಾರೆ, ಆಗ ಟೆನ್ಷನ್ ಶುರುವಾಗುತ್ತೆ. ಹೀಗೆ ಪ್ರತಿದಿನ ಟೆನ್ಷನ್ ನಿಂದಲೇ ಮಾನಸಿಕ ಒತ್ತಡ ಹೆಚ್ಚಾಗ್ತಾನೆ ಹೋಗುತ್ತೆ. ಇದು ಕೊನೆಗೆ ಪರಿಣಾಮ ಆಗೋದು ಹೃದಯದ ಮೇಲೆ. ಇದರಿಂದಾಗಿ ಕೊನೆಗೆ ಹೃದಯಾಘಾತ ಆಗುತ್ತೆ. ಆದ್ರಿಂದ ಒಳ್ಳೆಯ ಜೀವನ ಶೈಲಿ, ವ್ಯಾಯಾಮ, ನಗು, ಮನಸ್ಸನ್ನ ಶಾಂತವಾಗಿ ಇಟ್ಟುಕೊಳ್ಳೋದ್ರಿಂದ ಹೃದಯಾಘಾತನ ತಪ್ಪಿಸಬಹುದು. ಇದು ಎಲ್ರಿಗೂ ಗೊತ್ತಿರೋ ವಿಷಯನೇ, ಆದ್ರೆ ಫಾಲೋ ಮಾಡೋದೇ ಕಷ್ಟ. ಕಷ್ಟವಾದ್ರೂ ನಿಮ್ಮ ಹೃದಯಕ್ಕಾಗಿ ಇದನ್ನ ಫಾಲೋ ಮಾಡಿ. ಹಾಗೇನೆ ಈ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.